ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀ ರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಬರುಬರುತ್ತಾ ಗದಾಧರನಿಗೆ ಶಾಲೆಗೆ ಹೋಗುವ ವಿಷಯದಲ್ಲಿ ಅಷ್ಟೇನೂ ಉತ್ಸಾಹವಿರಲಿಲ್ಲವೆಂದು ಕಾಣುತ್ತದೆ. ಆದ್ದರಿಂದ ಅವನು ತನ್ನ ಕೆಲವು ಪುಟ್ಟ ಗೆಳೆಯರನ್ನು ಕಟ್ಟಿಕೊಂಡು ಆಟವಾಡಲು ಎದ್ದು ಬಿಡುತ್ತಿದ್ದ. ಅಥವಾ ಎಲ್ಲಿಯಾದರೂ ಹರಿಕಥೆ ನಾಟಕ ನಡೆಯುತ್ತಿರುವುದು ತಿಳಿದು ಬಂದರೆ ಅಲ್ಲಿಗೆ ಹೋಗಿ ಕುಳಿತು ಬಿಡುತ್ತಿದ್ದ. ಇದು ಸ್ವಲ್ಪ ಹೆಚ್ಚಾಯಿತು ಅಲ್ಲವೇ? ಇದಕ್ಕೆ ಇತರ ತಂದೆ ತಾಯಿ ಯಾರಾಗಿದ್ದರೆ ತಕ್ಕ ಶಾಸ್ತಿ ಮಾಡುತ್ತಿದ್ದರು. ಆದರೆ ಕ್ಷುದಿರಾಮ ಹಾಗೆ ಮಾಡಲಿಲ್ಲ. ಬಹುಶಃ ಇವುಗಳೇ ಮಗನ ಜೀವನವನ್ನು ರೂಪಿಸಲು ಬೇಕಾದವುಗಳೋ ಏನೋ ಎಂದು ಆಲೋಚಿಸಿದ. ಅವನು ಹೀಗೆ ಭಾವಿಸಲು ಕಾರಣವಿಲ್ಲದಿರಲಿಲ್ಲ. ತನಗೆ ಸರಿ ಎಂದು ಕಂಡದ್ದನ್ನು ಮಾಡಿ ಮುಗಿಸರಿ ಮುಗಿಸದಿದ್ದರೆ ಗದಾಧರನಿಗೆ ನಿದ್ರೆಯೇ ಬರುತ್ತಿರಲಿಲ್ಲ. ಅಲ್ಲದೆ ಅವನು ಯಾವುದನ್ನೂ ಮುಚ್ಚುಮರೆ ಮಾಡುವವನಲ್ಲ. ತಾಯಿ ತಂದೆಯರ ಇಚ್ಛೆಗೆ ವಿರುದ್ಧವಾದುದನ್ನು ಮಾಡಿ ಅವರ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಸುಳ್ಳು ಹೇಳುವ ಅಭ್ಯಾಸವಂತೂ ಅವನ ಸ್ವಭಾವದಲ್ಲೇ ಇರಲಿಲ್ಲ. ಆದರೆ ಅವನು ಎಷ್ಟೋ ವೇಳೆ ತಾಯಿ ತಂದೆಯರು ಮಾಡಬಾರದೆಂದು ಹೇಳಿದ್ದನ್ನೇ ಹಠ ಹಿಡಿದು ಮಾಡಿಬಿಡುತ್ತಿದ್ದ. ಇದರಿಂದ ಆಗಾಗ ಕ್ಷುದಿರಾಮನಿಗೆ ಚಿಂತೆಯಾಗುತ್ತಿತ್ತು. ಆದರೂ ಅವನು ಹುಡುಗನಿಗೆ ಬೆತ್ತ ಹಿಡಿದು ಬಾರಿಸಲು ಮುಂದಾಗುತ್ತಿರಲಿಲ್ಲ. ಏಕೆಂದರೆ ಅವನು ಮಾಡಬಾರದೆಂಬುದನ್ನು ಮಾಡಿದಾಗ ಕ್ಷುದಿರಾಮ ಅದನ್ನು ಹೀಗೆ ಅರ್ಥ ಮಾಡಿಕೊಂಡ. ಬಹುಶಃ ಮಾಡಬಾರದಾಗಿದ್ದರೆ ಏಕೆ ಮಾಡಬಾರದು, ಮಾಡಬಹುದಾಗಿದ್ದರೆ ಏಕೆ ಮಾಡಬೇಕು ಎಂಬುದರ ವಿವರ ಬೇಕಾಗಿತ್ತು ಮಗನಿಗೆ. ಮತ್ತು ಪ್ರತಿಯೊಂದು ವಿಷಯದ ಏಕೆ, ಏನು, ಹೇಗೆಗಳನ್ನು ತಿಳಿಯುವ ಸಹಜ ಕುತೂಹಲ ಎಂದು. ಗದಾಧರ ಈ ಬಗೆಯ ವರ್ತನೆಯನ್ನು ಇತರ ತಾಯಿ ತಂದೆಯರಾದರೆ ಸಹಿಸಲಾರರು. ಅಥವಾ ಅವನು ಕೇಳುವ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡುತ್ತಾ ಕುಳಿತುಕೊಳ್ಳುವ ತಾಳ್ಮೆ ವಹಿಸಲಾರರು ಎಂಬುದು ಕ್ಷುದಿರಾಮನಿಗೆ ಗೊತ್ತಿತ್ತು. ಮತ್ತು ತಾನು ಗದಾಧರನಿಗೆ ಇದೇ ರೀತಿ ರಿಯಾಯಿತಿ ತೋರಿಸುತ್ತಾ ಹೋದರೆ ಅವನು ಒಳ್ಳೆಯ ನಡವಳಿಕೆಗಳನ್ನು ಬಿಟ್ಟು ಹಾದಿ ತಪ್ಪುವ ಸಂಭವವೂ ಇರಬಹುದು ಎಂಬುದು ತಿಳಿದಿತ್ತು. ಅಂತೂ ಗದಾಧರನೂ ಬಹು ಎಚ್ಚರದಿಂದ ಅವನ ಮನಸ್ಸು ಮುರಿಯದಂತೆ ತಿದ್ದುವುದು ಕ್ಷುದಿರಾಮನ ಮಹತ್ತರ ಹೊಣೆಗಾರಿಕೆಯಾಗಿತ್ತು. ಒಮ್ಮೆ ಒಂದು ಘಟನೆ ನಡೆಯಿತು. ಘಟನೆ ಸಣ್ಣದಾದರೂ ಅರ್ಥ ದೊಡ್ಡದೇ. ಕ್ಷುದಿರಾಮನ ಮನೆಯ ಸಮೀಪದಲ್ಲೇ ಒಂದು ದೊಡ್ಡ ಕೆರೆ, ಅದರ ಹೆಸರು ಹಾಲ್ದಾರ ಪುಕುರ. ಆ ಹಳ್ಳಿಗರ ಸ್ನಾನಕ್ಕೆ, ಪಾನಕ್ಕೆ, ಅಡಿಗೆಗೆ ಎಲ್ಲಕ್ಕೂ ಆ ಕೆರೆಯ ನೀರೇ. ಆ ಕೆರೆಗೆ ಎರಡು ಸ್ನಾನಘಟ್ಟಗಳು, ಒಂದು ಪುರುಷರಿಗೆ, ಇನ್ನೊಂದು ಮಹಿಳೆಯರಿಗೆ. ಆದರೆ ಮಕ್ಕಳಿಗೆ ಈ ಭೇದವೆಲ್ಲ ಅಷ್ಟಾಗಿ ತಿಳಿಯುವುದಿಲ್ಲ. ಗದಾಧರನಂತಹ ಪುಟ್ಟ ಹುಡುಗರು ಕೆಲವೊಮ್ಮೆ ಸ್ತ್ರೀಯರ ಸ್ನಾನಘಟ್ಟಕ್ಕೂ ಬರುವುದಿತ್ತು.
ಒಂದು ದಿನ ಗದಾಧರ ತನ್ನ ಸ್ನೇಹಿತರನ್ನೆಲ್ಲ ಕೂಡಿಕೊಂಡು ಸ್ತ್ರೀಯರ ಸ್ನಾನಘಟ್ಟಕ್ಕೆ ಬಂದ. ನೀರಿಗೆ ಹಾರಿದ, ಈಜಾಡಿದ. ಅಲ್ಲದೆ ಹುಡುಗರೆಲ್ಲ ಅವರ ಮುಖಕ್ಕೆ ಇವರು, ಇವರ ಮುಖಕ್ಕೆ ಅವರು ನೀರನ್ನು ಎರಚಿಕೊಂಡು ದಾಂಧಲೆ ಎಬ್ಬಿಸಿದರು. ಕಡೆಗೆ ಅವರ ಕಾಟ ಎಷ್ಟು ಹೆಚ್ಚಾಯಿತೆಂದರೆ ಅಲ್ಲಿ ನೀರಿಗಿಳಿದಿದ್ದ ಮಹಿಳೆಯರಿಗೆ ಸ್ನಾನ ಮಾಡುವುದೇ ಕಷ್ಟವಾಯಿತು. ವಯಸ್ಸಾದ ಹೆಂಗಸರು ಸ್ನಾನ ಮುಗಿಸಿ ದಡದಲ್ಲಿ ಕುಳಿತು ಅವರವರ ಪೂಜೆ ವ್ರತಾದಿಗಳಲ್ಲಿ ನಿರತರಾಗಿದ್ದರು ರಾಗಿದ್ದರೆ ಆ ಹುಡುಗರ ಜಲಕ್ರೀಡೆಯ ಸಂದರ್ಭದಲ್ಲಿ ನೀರು ಅವರ ಮೇಲೂ ಹಾರಿತು. ಕೋಪಗೊಂಡ ಮುದುಕಿಯೊಬ್ಬಳು ಆರ್ಭಟಿಸಿದಳು, ಏನ್ರೋ ಇದು, ಈ ಘಟ್ಟಕ್ಕೆ ಯಾಕೆ ಬಂದಿರಿ ನೀವು? ಹೋಗಿ ಆ ಕಡೆ, ಗಂಡಸರ ಸ್ನಾನ ಘಟ್ಟಕ್ಕೆ ಹೋಗಿ, ಇದು ಹೆಂಗಸರ ಸ್ನಾನಘಟ್ಟ. ಹೆಂಗಸರು ಸ್ನಾನ ಮಾಡುವಾಗ ನೋಡಬಾರ್ದು ಅಂತ ಗೊತ್ತಿಲ್ಲವೇ ನಿಮಗೆ? ಗದಾಧರ ಕೇಳಿದ, ಯಾಕೆ ನೋಡಬಾರದಜ್ಜಿ? ಇದಕ್ಕೆ ಆ ಹೆಂಗಸರು ಆ ಹೆಂಗಸು ಉತ್ತರ ಕೊಡುವುದು ಬಿಟ್ಟು ಹುಡುಗರನ್ನು ಇನ್ನೂ ಚೆನ್ನಾಗಿ ಬೈಯಲು ಪ್ರಾರಂಭಿಸಿದಳು. ಈಗ ಹುಡುಗರೆಲ್ಲ ಭಾವಿಸಿದರು, ಓ, ಹೆಂಗಸರಿಗೆ ಕೋಪ ಬಂದಿದೆ, ಇವರೆಲ್ಲ ಸೇರಿ ನಮ್ಮ ತಾಯಿ ತಂದೆಯರಿಗೆ ದೂರು ಹೇಳಿದರೆ ತಾಪತ್ರಯ ಎಂದು. ಈ ಯೋಚನೆ ಬರುತ್ತಲೇ ಅವರೆಲ್ಲ ಪರಾರಿ. ಹುಡುಗ ಗದಾಧರ ಮಾತ್ರ ಯೋಚಿಸಲಾರಂಭಿಸಿದ, ಹೆಂಗಸರು ಸ್ನಾನ ಮಾಡುವುದನ್ನು ನೋಡಿದರೆ ಏನಾಗುತ್ತದೆ? ಪರೀಕ್ಷಿಸಿ ನೋಡಿಯೇ ಬಿಡಬೇಕು ಎನಿಸಿತು ಅವನಿಗೆ. ಅವನೊಂದು ಉಪಾಯ ಮಾಡಿದ. ಪ್ರತಿದಿನ ಕೆರೆಯ ಸಮೀಪದ ಮರದ ಹಿಂದೆ ಅವಿತುಕೊಂಡು ಸ್ತ್ರೀಯರು ಸ್ನಾನ ಮಾಡುವುದನ್ನೇ ಇಣುಕಿ ನೋಡುತ್ತಾ ಕುಳಿತ. ಎರಡು ಮೂರು ದಿನಗಳ ಬಳಿಕ ತನಗೆ ಬೈದ ಮುದಿ ಹೆಂಗಸು ದಾರಿಯಲ್ಲಿ ಸಿಕ್ಕಾಗ ಅವಳಿಗೆ ಹೇಳಿದ, ಏನಜ್ಜಿ, ಮೊನ್ನೆ ನಾನು ನಾಲ್ಕು ಜನ ಹೆಂಗಸರು ಸ್ನಾನ ಮಾಡುತ್ತಿದ್ದುದನ್ನು ಕಂಡೆ, ನಿನ್ನೆ ಆರು ಜನ ಸ್ನಾನ ಮಾಡುತ್ತಿರುವುದನ್ನು ಕಂಡೆ, ಇಂದು ಎಂಟು ಜನ ಸ್ನಾನ ಮಾಡುತ್ತಿರುವುದನ್ನು ಕಂಡೆ. ಆದರೆ ಅದರಿಂದ ನನಗೇನು ಆಗಲೇ ಇಲ್ಲವಲ್ಲ. ಆಗ ಆಕೆ ಚಂದ್ರಮಣಿಯ ಬಳಿಗೆ ಬಂದು ನಗುತ್ತಾ ಹೇಳಿದಳು, ನೋಡೇ ಚಂದ್ರ, ನಿನ್ನ ಮಗ ಏನು ಹೇಳುತ್ತಾನೆ ಕೇಳಿದೀಯಾ? ಹೆಂಗಸರು ಸ್ನಾನ ಮಾಡುವುದನ್ನೂ ನೋಡಿದನಂತೆ, ಆದರೂ ಅವನಿಗೆ ಏನೂ ಆಗಲೇ ಇಲ್ಲವಂತೆ. ಪೋರ. ಚಂದ್ರಮಣಿಗೆ ಬಹಳ ಕಸಿವಿಸಿಯಾಯಿತು. ಅವಳು ಆ ಕೂಡಲೇ ಮಗನನ್ನು ಕರೆದು ತರಾಟೆಗೆ ತೆಗೆದುಕೊಳ್ಳದಿದ್ದರೂ ಅನುಕೂಲಕರ ಸಮಯ ನೋಡಿಕೊಂಡು ಹೇಳಿದಳು, ಗದಾಯ್, ನಿಜ, ಹೆಂಗಸರು ಸ್ನಾನ ಮಾಡುತ್ತಿರುವಾಗ ನೀನು ನೋಡಿದರೆ ಅದರಿಂದ ನಿನಗೇನೂ ಆಗದಿರಬಹುದು, ಆದರೆ ಅವರಿಗೆ ನಾಚಿಕೆಯಾಗುತ್ತದೆ, ಅವಮಾನದ ಅವಮಾನವಾದಂತಾಗುತ್ತದೆ. ಅವರೆಲ್ಲ ನನ್ನ ಹಾಗೆ ಅಲ್ಲವೇನಪ್ಪ? ಆದ್ದರಿಂದ ನೀನು ಅವರಿಗೆ ಅನು ಅವಮಾನ ಮಾಡಿದರೆ ನನಗೇ ಅವಮಾನ ಮಾಡಿದಂತೆ. ಇನ್ನು ಮುಂದಾದರೂ ಅವರ ಮಾನ ಹೋಗುವ ಕೆಲಸವನ್ನು ಎಂದಿಗೂ ಮಾಡಬೇಡ, ಗೊತ್ತಾಯಿತೆ? ನೀನು ನನ್ನ ಮನಸ್ಸಿಗೆ ನೋವು ಮಾಡುತ್ತೀಯೇನಪ್ಪ? ಇಲ್ಲ ತಾನೆ? ಹಾಗಾದರೆ ಅವರ ಮನಸ್ಸಿಗೆ ನೋವು ಮಾಡಬೇಡ.
ತಾಯಿ ಇಷ್ಟು ವಿವರವಾಗಿ ತಿಳಿಯ ಹೇಳಿದ್ದು ಗದಾಧರನ ಮನಸ್ಸಿಗೆ ಒಪ್ಪಿಗೆಯಾಯಿತು. ಅಂದಿನಿಂದ ಅವನು ಹಾಗೆಂದಿಗೂ ಮಾಡ ಹೋಗಲಿಲ್ಲ. ಧನ್ಯವಾದಗಳು. ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ. ಜೈ ಶ್ರೀ ಮಾತಾ.